ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಎಲ್ಲ ವಿಪ್ರೋತ್ತಮರಿಗೆ ನನ್ನ ನಮಸ್ಕಾರಗಳು. ಏನು ಇದೇ ಭಾನುವಾರ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ಬಂದಿದೆ. ಈ ಚುನಾವಣೆಯಲ್ಲಿ ಶ್ರೀರಂಗಪಟ್ಟಣದ ವೇದ ಬ್ರಹ್ಮ ಶ್ರೀ ಭಾನುಪ್ರಕಾಶ್ ಶರ್ಮಾರವರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಿಂತಿದ್ದಾರೆ ಮತ್ತು ಮೈಸೂರು ಜಿಲ್ಲಾ ಪ್ರತಿನಿಧಿ ಸ್ಥಾನಕ್ಕೆ ಬಿ ಟಿ ಪ್ರಕಾಶ್ ಅವರು ಮತ್ತು ಕಡಕೊಳ ಜಗದೀಶ್ ಕುಮಾರ್ ಆದ ನಾವು ಈ ಸ್ಪರ್ಧೆ ಮಾಡಿದ್ದೀವಿ. ದಯಮಾಡಿ ಎಲ್ಲರೂ ತಮ್ಮ ಮತವನ್ನು ಚಲಾಯಿಸುವ ಮುಖಾಂತರ ನಮ್ಮ ಅತ್ಯಧಿಕ ಮತಗಳಿಂದ ಆಯ್ಕೆ ಮಾಡಿ ಜಯಶೀಲರಾಗಿ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ಬೇಡ್ಕೊತೀವಿ. ಯುವಕರು ಮತ ಹಾಕಬೇಕು ಅಂತಂದ್ರೆ ನಾನು ಎರಡ್ ಸಾವಿರದ ಹದಿನಾರನೇ ಇಸ್ವಿನಲ್ಲಿ ಮೈ ಈ ಬ್ರಾಹ್ಮಣ ವೇದಿಕೆ ಬಂದು ಸೇರ್ಕೊಂಡೆ. ಆವತ್ತಿಂದ ಇವತ್ತವರೆಗೂ ನಾವು ನಿತ್ಯ ಸಂಘಟನೆ ಮಾಡ್ಕೊಂಡು ಬರ್ತಾ ಇದ್ದೀನಿ ಸರ್. ನಾನು ನನ್ನ ಕೈಲಾದಂಥ ಏನು ಸೇವೆ ಮಾಡಕ್ ಸಾಧ್ಯ ಇದೆ ಬ್ರಾಹ್ಮಣ ಸಮಾಜಕ್ಕೆ ಅದೆಲ್ಲವನ್ನು ಮಾಡ್ತಾ ಬರ್ತಾ ಇದ್ದೀನಿ. ಆ ಎಲ್ಲ ಸೇವೆ ಸಮಾಜಕ್ಕೆ ಗೊತ್ತಿದೆ. ಹಾಗಾಗಿ ನಾನು ಎಲ್ಲರಲ್ಲೂ ನಾನು ಮನವಿ ಮಾಡ್ಕೋತೀನಿ, ನಮ್ಮನ್ನ ಈ ಸಾರಿ ಒಟ್ಟು ಈಗ ನಿಂತಿರೋದೇ ನನ್ನ ನಮ್ಮನ್ನ ಓಟಿಗೆ ನಿಲ್ಸಿರೋದೇ ನಮ್ಮ ಸಮಾಜ. ನೀವು ನಿಂತ್ಕೊಳ್ಳಿ, ನೀವು ನೀವು ನಿಂತ್ಕೊಂಡ್ರೆ ನಮ್ಗೆ ಸಮುದಾಯಕ್ಕೆ ಖಂಡಿತ ನ್ಯಾಯ ಸಿಗುತ್ತೆ, ಬಡವರು ನ್ಯಾಯ ಸಿಗುತ್ತೆ, ಎಲ್ಲರಿಗೂ ಒಂದು ಒಳ್ಳೇದಾಗುತ್ತೆ ಅಂತ ಅವರೇ ಆಯ್ಕೆ ಮಾಡಿರೋದು. ಅವ್ರ ಆಯ್ಕೆನ ನಾನು ಒಪ್ಕೊಂಡು ಶಿರಸ ವಹಿಸಿ ನಾನು ಚುನಾವಣೆ ನಿಂತಿದ್ದೀನಿ. ಹಾಗಾಗಿ ನೀವೆಲ್ಲ ಆಶೀರ್ವಾದ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಸಮಾಜಕ್ಕೆ ನನ್ನ ಮುಖ್ಯ ಉದ್ದೇಶಗಳು, ನನ್ನ ಅಜೆಂಡಾಗಳು, ನಮಗೆ ಮಕ್ಕಳು, ನಮ್ಮ ಸಮುದಾಯದ ಮಕ್ಕಳು ತುಂಬಾ ಬಡತನ ಇರೋರು ತುಂಬಾ ಇದ್ದಾರೆ, ತುಂಬಾ ಚೆನ್ನಾಗಿ ಓದ್ತಾರೆ, ರ್ಯಾಂಕ್ ಸ್ಟೂಡೆಂಟ್ಗಳಿದ್ದಾರೆ. ಪಾಪ ಅವರು ಓದಕ್ಕೆ ಒಂಚೂರು ಸಹಾಯ ಮಾಡೋಂಥದ್ದು, ಅವರು ಅವ್ರ ಆಸೆ ಕನಸುಗಳನ್ನ ಈಡೇರಿಸ್ಕೋಬೇಕು. ಓದೋ ಅವ್ರು ಏನು ಓದ್ಬೇಕು ಅಂತ ಆಸೆ ಇಟ್ಕೊಂಡ್ರು ಅದೆಲ್ಲ ಓದ್ಬೇಕು. ಇವತ್ತಿನ ಶಿಕ್ಷಣ ನಿಮ್ಗೆ ಎಲ್ಲರಿಗೂ ಚೆನ್ನಾಗಿ ಗೊತ್ತು, ಎಲ್ಲ ಕಡೆನೂ ತುಂಬಾ ಕಾಸ್ಟ್ಲಿ ಶಿಕ್ಷಣ ಆಗ್ಬಿಟ್ಟಿದೆ, ದುಬಾರಿ ಶಿಕ್ಷಣ ಆಗ್ಬಿಟ್ಟಿದೆ. ಹಾಗಾಗಿ ಅದ್ರ ಎಲ್ಲ ಶಿಕ್ಷಣ ಸಂಸ್ಥೆಗಳವ್ರನ್ನ ಭೇಟಿ ಮಾಡಿ ನಮ್ಮ ಸಮುದಾಯದ ಮಕ್ಕಳುಗಳನ್ನ ಅಲ್ಲಿ ಸೇರಿಸಿ ಅವ್ರನ್ನ ಉನ್ನತ ಶಿಕ್ಷಣ ಕೊಡಿಸ್ಬೇಕು, ಒಳ್ಳೆ ಎಜುಕೇಟೆಡ್ ಆಗಿ ಮಾಡಬೇಕು, ಅವರ ಆಸೆ ಕನಸುಗಳನ್ನೆಲ್ಲ ನಾವು ಈಡೇರಿಸಬೇಕು ಯುವಕರದು ಅನ್ನೋದು ಒಂದು ಮಹದ ಆಕಾಂಕ್ಷೆ ನನ್ನಲ್ಲಿದೆ ಸರ್. ಮತ್ತೆ ನಮ್ಮ ಸಮುದಾಯದಲ್ಲಿ ಹಲವಾರು ಇದಲ್ಲದೆ ದಿನನಿತ್ಯ ನಡೀತಾ ಇರುವಂತ ಜೀವನದಲ್ಲಿ ಹಲವಾರು ಸಮಸ್ಯೆಗಳು ಎದುರಿಸ್ತಾ ಇದ್ದಾರೆ. ಹಲವಾರು ಸಮಸ್ಯೆಗಳು ಅಂದ್ರೆ ಯಾವ ರೀತಿ ಅಂದ್ರೆ ದಬ್ಬಾಳಿಕೆ, ದೌರ್ಜನ್ಯ ಎಲ್ಲ ನಡೀತಾ ಇದೆ ನಮ್ಮ ಸಮುದಾಯದ ಮೇಲೆ. ಯಾಕೆ ಯಾಕೆ ಯಾರು ವಾಪಸ್ ತಿರುಗಿ ಮಾತಾಡಲ್ಲ, ಯಾರು ವಾಪಸ್ ಬರಲ್ಲ, ರೌಡಿಗಳನ್ನ ಕಳ್ಸೋಂಥದ್ದು, ಅವ್ರನ್ನೆಲ್ಲ ತೊಂದರೆ ಕೊಡೋಂಥದ್ದು ಇದೆಲ್ಲ ತುಂಬಾ ನಡೀತಾ ಇದೆ. ಹಾಗಾಗಿ ಇಲ್ಲಿ ಇಂಥದನ್ನೆಲ್ಲ ಎದುರಾಕೊಂಡು ಇಂಥವ್ರನ್ನೆಲ್ಲ ಮಟ್ಟ ಹಾಕ್ಬೇಕು, ನಮ್ಮ ಸಮುದಾಯಕ್ಕೆ ನ್ಯಾಯ ಕೊಡಬೇಕು, ನಮ್ಮ ಸಮುದಾಯದವರು ಸ್ವಲ್ಪ ಯಾವುದಕ್ಕೂ ಹಿಂಜರಿಬಾರದು, ಆಯ್ತಾ? ಆ ಥರ ಒಗ್ಗಟ್ಟಾಗಿ ಎಲ್ಲರನ್ನೂ ಕರ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಮುಖ್ಯ ಉದ್ದೇಶ.